ತರಿಯಲು ಕನಕನ ಭಜನೆ ಬೇಕಿಲ್ಲ, ಯುವಕನ ಯೌವನ ಏನಲ್ಲ, ಸುಗುಣನ ಸಂಘವೂ ಸಾಲಲ್ಲ. ಈ ಗಂಡಸಿನ ಗಂಡಸ್ತನವೆಂಬ ಏಳು ಅಂತಸ್ತಿನ ಶಾಖ ಸೋಕಿದರೆ I like you, I like you Kantha.
ನಿನ್ನ ಬಾಯಿ ಐತಿ ಬಚ್ಚ, ತಿನ್ನವ ಹಂಗ ನುಚ್ಚ, ತಿಳಿದಿಲ್ಲ ಜಗದ ಹೆಚ್ಚ, ಒಳಗಾವ ನಿನ್ನ ಪುಚ್ಚ, ಹಿಡದೈತಿ ನನ್ನ ಹುಚ್ಚ, ನಮ್ಮನಿಗೆ ಬರ್ತಿ ಹೆಚ್ಚ, ಕೆಲಸ ಆಗೋದಿಲ್ಲ ಹುಚ್ಚ, ನೀ ಹಾಕೋ ಗಿಡಕ್ಕೆ ಕಚ್ಚ, ಮಡ್ಡಿಯ ಹೊಲಕ ಮುದುಕ ಹಾಕಿದೀಯ ಸದಕ, ಮಡ್ಡಿಯ ಹೊಲಕ ಮುದುಕ ಹಾಕಿದೀಯ ಸದಕ.
Gowram
ನೀ ಅನ್ನ ಬ್ಯಾಡ ಮುದುಕ, ನಿನಗ ತಿನಿಸುತ್ತೀನಿ ಸದಕ. ನೀ ಅನ್ನ ಬ್ಯಾಡ ಮುದುಕ, ನಿನಗ ತಿನಿಸುತ್ತೀನಿ ಸದಕ. ನೀ ಹಾಸತೀನಿ ಇದಕ, ಒಣಗಾಸತೀನಿ ಸದಕ. ನೀ ಅನ್ನ ಬ್ಯಾಡ ಮುದುಕ, ನಿನಗ ತಿನಿಸುತ್ತೀನಿ ಸದಕ.
ಹ್ಮ್ ಗೌರಮ್ಮ.
ಗೌರಮ್ಮ ನಿನ್ನ ಗಂಡ ಯಾರಮ್ಮ?
ನಿನ್ನ ಗಂಡ ಯಾರಮ್ಮ? ಗಂಡ ಎಂದರೊಡನೆ ಕೆನ್ನೆ ಕೆಂಪು ಏಕಮ್ಮ, ಗಂಡ ಎಂದರೊಡನೆ ಕೆನ್ನೆ ಕೆಂಪು ಏಕಮ್ಮ. ಓರೆ ನೋಟ ಏನಮ್ಮ, ತುಟಿಯು ಮಿಂಚು ಏನಮ್ಮ, ಹೀಗೆ ನಾಚಿಕೆ, ಹೀಗೆ ನಾಚಿಕೆ ಏಕಮ್ಮ, ತಿರಿದು ತಿಂದು ಕೊಂಡಾಡಲು ಅವನ ಮೇಲೆ.
ಗಂಗಮ್ಮ ನನ್ನ ಗಂಡ ನೀನಪ್ಪ.
ಗೌರಿ ಮಗವು ಚಂದಿರನಂತೆ.
ಹುಣ್ಣಿಮೆಯಂತೆ ಮೇಲೆ ಬಾನಿಂದ ನನಗಾಗಿ ಜಾರಿದ ಮಿನುಗುವ ತಾರೆಯೋ, ಮಿನುಗುವ ತಾರೆಯೋ. ನಿಂತು ಗಿಣಿಯ ನಿಂತು ಕಣಿಯ ಮೇಲೆ ಬಾನ ಮುಟ್ಟು ತಿಳಿಯ ಮೇಲೆ ಬಾನಿಂದ ನನಗಾಗಿ ಜಾರಿದ ಮಿನುಗುವ ತಾರೆಯೋ, ಮಿನುಗುವ ತಾರೆಯೋ.
ಗ್ಯಾರಂಟಿ.
ಆಣಿ ಮಾಡು.
ಅಣಿ ಮ್ಯಾಗ ಹೇಳ್ತೀನಿ ನಾ ಈಗ ನಿನ್ ಹೆಂಡತಿ.
ಸಾವುಕಾರ ಹೇಳಕತ್ರ ಮಾಡು, ಸುಳ್ಳು ಹೇಳ್ಬೇಡಲೆ,
ಸುಳ್ಳಲ್ಲ, ಖರೇನೆ.
ಎತ್ತು ನಿನ್ನ ಗಾಂಡೀವ. ಏನು ತಗದಿ, ಏನು ತಗದಿ?
ಏನ್ ತೆಗಿಲ್ಲ ಮರ.
ಈಗ ಹೆಂಗ ಅನ್ಸುತ್ತ? ಈಗ ಹೆಂಗ ಅನ್ಸುತ್ತ?
ಮತ್ತ್ ಚಂದ.
ಫೋನ್ ನಂಬರ್ ಕೊಡು.
ಸುಳ್ಳು ಹೇಳ್ಬೇಡಲೆ.
ಹೊಡ್ಕೋಗ.
ಹದಿನೆಂಟು ಅಲ್ಲ, ಹಿಂದಕ್ಕೊಮ್ಮೆ ಪೆನ್ ಕೇಳಿ ಹೋದಾಕಿ ಈಗ ಬಂದು ಭೇಟಿಯಾಗಿಯಲ್ಲ, ಮತ್ತೆ ಮುಂದೆ ಬಂದು ಭೇಟಿಯಾಗೋದು ಯಾವಾಗ? ನಿನಗೇನಾರ ಐತನ
ಭಾಳ ಐತಿ ನನಗ. ಏನ್ ಬೇಕು ನಿನಗ?
ಮಾನ ಮರ್ಯಾದೆ ಕಿಮ್ಮತ್ತು?
ಏಯ್ ಅಲ್ಲ, ನನಗ ಮಾನ ಮರ್ಯಾದೆ ಕಿಮ್ಮತ್ ಇಲ್ಲ ಅಂತ ಕೇಳ್ತೀಯಾ ನೀ?
ಕುಟ್ಟಾಕ
ಯಾಕ ನೋವಾತ?
ಹೌದ್ ಮತ್ತ.
ಎಲ್ಲಾತು ತೆಗಿ ತೋರ್ಸ್ ನೋಡೋಣ.
ಏನದು ತೋರ್ಸೋದು?
ಅಲ್ಲಲೇ ಗೌರಿ,
ಹಾ,
ನಾವಳೆ ಬನ್ನಿವ.
ನಿಂಗ್ ಗೊತ್ತಿಲ್ಲ?
ಇಲ್ಲ ಇಲ್ಲ,
ಗೊತ್ತಿಲ್ಲ? ಅದೊಂದ್ ದೊಡ್ಡ ಸುದ್ದಿ ಐತೆ ಮಾರಾಯ.
ದೊಡ್ಡ ಸುದ್ದಿ ಅದು ಎಂತದ ಗೌರಿ?
ಹಾ, ನಮ್ಮತ್ತ ಮತ್ತ ನಂದು ನಿಂದು ಟ್ರೈನಿಂಗ್ ಇತ್ತು.
ನಿಂದು ಟ್ರೈನಿಂಗ್ ಇತ್ತ?
ಹಾ,
ಎದ್ರದು?
ಎದ್ರದಂದ್ರ
ಹ್ಮ್
ಕುಟ್ಟಾಕ ಕುಟ್ಟಾಕ
ಏನ್ ಕುಟ್ಟಕ್ ಮಾರಾಯ? ಕುಟ್ಟ ಟ್ರೈನಿಂಗ್ ಇಲ್ಲ ಮಾರಾಯ, ಸಾಲಿ ಟೀಚರ್ ಟ್ರೈನಿಂಗ್.
ಅಲ್ಲ ಗೌರಿ, ನಾನು ಕೊಟ್ಟಿದ್ದ ಟ್ರೈನಿಂಗ್ ನಿನಗೆ ಸಾಕಾಗ್ಲಿಲ್ಲನ?
ಹಾ,
ಮತ್ತೆ ಯಾಕೆ ಟ್ರೈನಿಂಗ್ ತಗೊಳಕ್ ಹೋಗಿದ್ ನೀನ?
ಏ ಆ ಟ್ರೈನಿಂಗ್ ಅಲ್ಲ ಮಾರಾಯ, ನಾನ್ ಹೇಳಿದ್ದು ಟೀಚರ್ ಟ್ರೈನಿಂಗ್.
ಮತ್ತೆ ಯಾವ್ದಿತ್ತ? ಅಲ್ಲ, ಸಣ್ಣ ಸಣ್ಣ ಹುಡುಗರಿಗೆ ಕಲ್ಸಕತ್ತಿ ನಮೂನಿ ಮಾಡಾಕತ್ತಿ ನೀನ.
ಹಾ,
ಇನ್ನ ಪ್ಯಾಂಟ್ ಹಾಕ್ಯಂಬ ಬರೋ ಹುಡುಗ್ರವು ನೀನು ಸುಮ್ಮನೆ ಬಿಟ್ಟವ, ಸೂಜಿ ತಗೊಂಡು ಪಿನ್ ಪಿನ್ ತಗೊಂಡು ತೂತ್ ಹಾಕ್ತಾವ ತೂತು.
ಏ ಇದು ಅದಕ್ಕಿಂತ ಹೆಚ್ಚಿನ ಟ್ರೈನಿಂಗ್ ಐತಿ.
ಅದಕ್ಕಂತೂ ಹೆಚ್ಚಿಂದೈತೆ. ಅದು ಎಂತದ?
ಹಾ, ಅದೆಂತದಂದ್ರ ಮತ್ತ ಮತ್ತ
ಮಲಾಮ್ ಐತೇನ್ರಿ?
ಎದಕ್ಕ ಮಾರಾಯ, ಏನಾಗೈತಿ? ಆ ಕುರು ಆಗ್ಯಾವೇನು? ಹಾ, ಮಕ್ಕಳಿಗೆ ಅಲ್ಲ. ಮತ್ತ ನಾನೀಗ ಅಂಗನವಾಡಿ ಟೀಚರ್ ಟ್ರೈನಿಂಗ್ ಬಿಟ್ಟು
ಹ್ಮ್
ಸಾಲಿ ಕನ್ನಡ ಸಾಲಿ ಟೀಚರ್ ಟ್ರೈನಿಂಗ್ ಕೊಡಾಕತ್ತೀನಿ.
ಅಲ್ಲ, ಎಲ್ಲಾರನು ಬಿಟ್ಟು ನೀನೊಬ್ಬಕಿನ ತಂದು ಮುಂದೆ ಮಾಡ್ಯಾರ ಅಂದ್ರ
ಬಾಟ್ಲಿ ಎರಡ್ ಸಾವಿರ ಬಂದಾಕ
ಹಾ,
ಇನ್ನ ನನ್ನ ಗತಿ. ರಾಮನುಂಡಡು ಹನುಮಂತಣ್ಣ ಬಹುಶಃ ಹೇಳ್ತೀನಿ ಕೇಳರಿ ಬಾಸು. ಟೇವ್ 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 ಟೇವ್. ತಾರಾ ತಿಗಡಿ ಮೂರ ಬಟ್ಟಿ ಗೌರಿದು ಮುಂದಕ ಬಂದಂಗಾತು. ಟೇವ್ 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 ಟೇವ್.
ಅಲ್ಲ ಮಾರಾಯ, ಸಣ್ಣ ಹುಡುಗರ ಜೋಡಿ ತಲೆ ಹೊಡ್ಕೊಂಡು ಹೊಡ್ಕೊಂಡು ಸಾಕಾಗೈತ್ ನನಗ. ಅದಕ್ಕ ಅದನ್ನ ಬಿಟ್ಟು ಕನ್ನಡ ಸಾಲಿ ದೊಡ್ಡ ದೊಡ್ಡ ಹುಡುಗರು ಇರ್ತಾವ, ಅದನ್ನ ಟ್ರೈನಿಂಗ್ ಕೊಡಾಕತ್ತೀನಿ. ನೀ ಯಾಕೆ ಟೂ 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 ಮಾಡಾಕತ್ತಿಯಲ್ಲ? ಹಾ, ಹೋಗ್ಲಿ ಬಿಡು, ಈಗ ಹೋಗೋದ್ ನಡಿ ಮನೆಗೆ.
ಎಲ್ಲಿಗೆ
ನಿಮ್ಮ ಮನೆಗೆ.
ನಡಿ ಹೋಗೋಣ.
ಎದ್- ಎದಕ್ಕ
ಕುಟ್ಟಾಕ ಕುಟ್ಟಾಕ
ಕುಟ್ಟಾಕ
ಕುಟ್ಟಾಕ? ಏನು ಕುಟ್ಟ? ಖಾರ ಕುಟ್ಟಾಕ?
ಶಾವಿ ವಶಾಕ.
ನಾವಲ್ಲಪ್ಪ, ಈಗ ಸದ್ಯಕ್ಕೆ ನಾವಲ್ಲ.
ಎಲ್ಲಿ ಮಾಡಿ ಮನೆ?
ಮತ್ತ ಮತ್ತ ಹೂ
ಹಾ ಹಾ
ಎಲ್ಲಿ ಮಾಡಿ ಮನೆ?
ಹುಮ್ ಹುಮ್
ಏನು ಹುಮ್ ಹುಮ್ ಹುಮ್ಮ?
ಅಂಜಾಳು ಅಂಜಾಳು.
ಅಂಜಾಳ ನಾ ಅಂಜಿಲ್ಲ ಮರ.
ಮಂದಿ ಬರಕ ನಾವಲ್ಲ.
ಯಾಕ?
ಯಾಕಂದ್ರ ನಾ ಈಗ ಎಂ ಸಿ ಆಗಿನಿ.
ಏನ್ ಸಿನೋ ಬ್ರ್ಯಾಂಡ್ ಬೀರ ಇಸ್ಕಿ, ಬಾ ಹೋಗೋಣ ಮಸಿ.
ಏನ ಚಂದ ಐತಿ ನಿನ್ನ ಮೈಗುಣ, ಮೆಡಿಮಿಕ್ಸ ಹಚ್ಚಿ ಮೈ ತೊಳದೇನ. ಏನ ಚಂದ ಐತಿ ನಿನ್ನ ಮೈಗುಣ, ಮೆಡಿಮಿಕ್ಸ ಹಚ್ಚಿ ಮೈ ತೊಳದೆ. ಸೌಂದರ್ಯದಾಗ ನೀ ಬೆಂಕಿ, ಸೌಂದರ್ಯದಾಗ ನೀ ಬೆಂಕಿ, ಹುಡುಗರ ತಿಂಡಿ ಕೆಡದಿನ. ಏನ ಚಂದ ಐತಿ ನಿನ್ನ ಮೈಗುಣ, ಮೆಡಿಮಿಕ್ಸ ಹಚ್ಚಿ ಮೈ ತೊಳದಿನ. ಏನ ಚಂದ ಐತಿ ನಿನ್ನ ಮೈಗುಣ, ಮೆಡಿಮಿಕ್ಸ ಹಚ್ಚಿ ಮೈ ತೊಳದಿನ. ಹಸರಾಣಿ ನೀನ, ಮೆಚ್ಚಿಕೊಂಡೆ ನಿನ್ನ, ಮಾಡು ನಿನ್ನ ಮನಸ್ಸದಾನ. ಕರಿ ನಿಮ್ಮೌನ ತಡೆಯ ಕೈನ, ಕೇಳತೀನಿ ಕನ್ಯಾದಾನ. ಹಸರಾಣಿ ನೀನ, ಮೆಚ್ಚಿಕೊಂಡೆ ನಿನ್ನ, ಮಾಡು ನಿನ್ನ ಮನಸ್ಸದಾನ. ಕರಿ ನಿಮ್ಮೌನ ತಡೆಯ ಕೈನ, ಕೇಳತೀನಿ ಕನ್ಯಾದಾನ. ಫೆಬ್ರವರಿ ಹದಿನಾಲ್ಕ ಎಲ್ಲಿದ್ರು ಬರಬೇಕಲ್ಲ ಒಂದೇ ಮಾಡಲಕ. ಲಾ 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 ಲಾ.